ಇದು ಸೈಲೇಜ್. ನಮ್ಮ ಹಸುಗಳಿಗೆ ನಾವು ತಿಂಡಿ ಏನು ಹಾಕ್ತೀವಿ ಅಂದರೆ ಇದೆ.
ਇੱਥੇ ਢੇਰੀ ਕਰ ਹੱਥ ਕੱਢ ਕੇ। ਇਹ ਬੱਕਰੀਆਂ ਨਹੀਂ ਖਾਂਦੀਆਂ ਖਾਣੇ
ಇದು ನೋಡಿ ಸೈಲೇಜ್. ಇದು ಒಣ ಬತ್ ಹುಲ್ಲು, ಒಣ ಹುಲ್ಲು, ಒಣ ಹುಲ್ಲು, silage, silage, Nisarga dairy feed, Nisarga dairy feed.
ਤੂੜੀ ਪਾਈ ਆ ਰਾਤੀ ਮੈਂ ਗੱਲਾਂ।
ಇದಿಷ್ಟೇ ಮಿಕ್ಸ್ ಮಾಡಿ. ಹಾಂ
ਅੱਧਾ ਨਾ ਤੇਰਾ ਬਸ ਕਰ ਬੱਕਰੀਆਂ ਮੁੜ ਕੇ ਢੇਰੀ ਕਰ ਲੈਂਦਾ ਤੂੰ ਤੂੰ ਲਿਆ ਕੇ ਦੇਣਾ।
ನೋಡಿ, ಇದೇ ಕೆಲಸ. ಇಷ್ಟನ್ನು ಮಾಡಿ one time per day one time ಮಾಡಿದ್ರೆ ಸಾಕು.
ਨਹੀਂ, ਮੈਂ ਵੇਖ ਲਿਆ ਰੱਖਣਾ ਜੇ ਨਾ ਲੱਗਿਆ ਮੈਂ ਆਪੇ ਮੈਂ ਉਹਨੂੰ ਮੈਂ ਕਿੰਨੇ ਲਿਆ ਦੇ ਉਹਦੇ ਦਾ ਤੂੜੀ ਪਾਵਾ ਫਰੀ ਵਿੱਚ ਨਾ ਦੇ।
ಪಂಜಾಬ್ ಹಸು ಹೇಗೆ ತಿಂತಾ ಇದೆ ನೋಡಿ.
ਪਾਣੀ ਪਾ ਦੇ ਬੱਕਰੀਆਂ।
ಸೈಲೇಜು, ಒಣ ಹುಲ್ಲು ಮತ್ತು Nisarga Punjab dairy feed, natural feed ನೋಡಿ. ನೀವು ಹಸುಗಳು ಆರೋಗ್ಯ ನೋಡಬೇಕಾ? ನಿಮ್ಮ ಗೊಬ್ಬರ ನಿಮ್ಮ ಗೊಬ್ಬರ ಯಾವ ಥರ ಇದೆ ನೋಡ್ಕೋಬೇಕು ನೋಡ್ಕೋಬೇಕು. ಈ ಥರ ಗೊಬ್ಬರದಲ್ಲಿ ನೀವು ಕಂಡುಹಿಡಿಬೋದು ಹಸುಗಳು ಎಷ್ಟು ಆರೋಗ್ಯವಾಗಿದೆ ಅಂತ. ಗೊಬ್ಬರನೇ ನಿಮಗೆ ಇವರು ರೋಗ ನಿರೋಧ ನಿರೋಧಕ ಹೇಳುತ್ತೆ. ಒಣ ಹುಲ್ಲು, ಸೈಲೇಜು. ಅभी ಫುಡ್ ಫುಡ್ डाला है नहीं ना? ಇನ್ನು ಸೈಲೇಜು ಮತ್ತು ಒಣ ಹುಲ್ಲು ಹಾಕ್ತಿರೋದು. ಫುಡ್ ಹಾಕಿದ ತಕ್ಷಣ ನೋಡಿ ಯಾವ ಥರ ತಿನ್ನೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದು. ಬಾಚ್ಕೋ भी डाल दो, ಬಾಚ್ಕೋ चना डाल दिया.
बाल को चना डाल दिया।
ಸಾಯಿವಾಲ್ ಇಡೀ ದಿನ ಮತ್ತು ನೀರು, ಜಸ್ಟ್ ನೀರು ಇಷ್ಟೇ. ಹಸು ಸಾಕಾಣಿಕೆ ಒಂದು ಗಂಟೆ ಕೆಲಸ ಇಡೀ ದಿನ ಮಾಡೋಕ್ಕೆ
हाँ हूँ जोड़ के नीचे वाला नीचे वाला डालना नीचे वाला।
ಹೈನುಗಾರಿಕೆ ಅಲ್ಲ. ಇನ್ನು ನೋಡಿ ಈಗ ಸ್ಟಾರ್ಟ್ ಆಗುತ್ತೆ ಹಸುಗಳ ತಿನ್ನೋ ಸ್ಟೈಲ್.